ಮುಧೋಳದ ಬಿವಿವಿಎಸ್ ಸಂಘದ ಶ್ರೀ ಎಸ್ಆರ್ ಕಂಠಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಮತ್ತು ಬಿಸಿಎ ಮಹಾವಿದ್ಯಾಲಯದಲ್ಲಿ 2025-26ನೇ ಸಾಲಿನ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿಯ ಕುಲಸಚಿವರಾದ ಡಾಕ್ಟರ್ ಔತ್ರಾಮ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ, ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ನಮ್ಮ ಬದುಕಿಗೆ ಅತಿ ಮುಖ್ಯ. ಈ ಸಮಯದಲ್ಲಿ ವಿದ್ಯಾರ್ಥಿಗಳಾದ ನೀವೆಲ್ಲ ತಾಳ್ಮೆ, ಸಹನೆ ಜೊತೆ ಕಲಿಕೆಗೆ ಒಲವು ಅತಿ ಮುಖ್ಯವಾದದ್ದು. ವಿದ್ಯಾರ್ಥಿಗಳ ಅಭಿವೃದ್ಧಿ ವಿದ್ಯಾರ್ಥಿಗಳಿಂದಲೇ ಆಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಶಿಸ್ತು, ಸಂಯಮದಿಂದ ನಿಮ್ಮ ಬದುಕನ್ನ ಸುಂದರವಾಗಿ ರೂಪಿಸಿಕೊಳ್ಳಿ. ಅಷ್ಟೇ ಅಲ್ಲದೆ ನಿಮ್ಮ ಕಾಲೇಜಿನ ಉಪನ್ಯಾಸಕರ ಸೌಹಾರ್ದತೆ ನಿಮ್ಮನ್ನೆಲ್ಲ ಸಾಧನೆಯ ಹಾದಿಗೆ ಕರೆದೊಯ್ಯುವುದು ಎಂದು ಹೇಳಿದರು.
ಕ್ರೀಡೆಯಿಂದ ಸ್ನೇಹ ವೃದ್ಧಿಸುತ್ತದೆ, ಸೌಹಾರ್ದತೆ ಹೆಚ್ಚುತ್ತದೆ, ಹೃದಯಗಳು ಒಂದುಗೂಡುತ್ತದೆ, ಭ್ರಾತೃತ್ವವು ಹೆಚ್ಚುತ್ತದೆ. ತಾವು ಸಂಸ್ಕೃತ ಓದಿದ್ರೆ ತಮಗೆ ಗೊತ್ತಾಗಬಹುದು ಅನ್ಸುತ್ತೆ, ಅಥವಾ ಒಂದು ಸಾಮಾನ್ಯ ಪರಿಜ್ಞಾನದಲ್ಲಿ.
ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ನವೀನತೆಗೆ ಪ್ರಶಂಸೆಯನ್ನ ನೀಡಿದರು. ಪ್ರಾಚಾರ್ಯರಾದ ಡಾಕ್ಟರ್ ಎಂಆರ್ ಜರಗುಂಟಿ ಮಾತನಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಮಾತಿನಂತೆ ಕುಲ ಸಚಿವರ ಉತ್ತಮ ನುಡಿಗಳು ನಿಮ್ಮ ಜೀವನವನ್ನ ಉತ್ತಮವಾಗಿ ರೂಪಿಸಲಿ ಎಂದು ಹೇಳಿದರು.
ಕೂಡ ಅವರು ಮುಂದುವರಿಬೇಕಾಗಿದೆ. ಯಾಕಂದ್ರೆ ನನ್ನ ಮಹಾವಿದ್ಯಾಲಯದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳಪ್ಪ ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ದಾಪುಗಾಲು ಹಾಕಬೇಕಂತ ಒಂದು ಆಸೆ ನಮ್ಮೆಲ್ಲ ಶಿಕ್ಷಕರ ಒಂದು ಬಳಗದ ಒಂದು ಆಸೆ ಇದೆ. ತನ್ನಿಮಿತ್ತವಾಗಿ ನಾನು ಉತ್ತರಾಮ್ ಸರ್ ಅವರಿಗೆ ವಿನಂತಿ ಮಾಡಿಕೊಂಡಿದ್ದೆ. ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆ ಉದ್ಘಾಟನೆ ಇದೆ, ಆದಾಗ್ಯೂ ಕೂಡ ತಾವು ನಾವು ಸ್ಪರ್ಧಾತ್ಮಕ ಒಂದು ವಿದ್ಯಾರ್ಥಿಗಳು.
ಈ ಸಮಯದಲ್ಲಿ ಕಾಲೇಜಿನ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.